ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು April 21, 2024ರ ಪ್ರಮುಖ ಪ್ರಚಲಿತ ಘಟನೆಗಳ ಒಂದು ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಇದೇ ಹೊಸದಾಗಿ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ನಿಮಗೆ ರೆಡ್ ಕಲರ್ ಅಲ್ಲಿ ಬಟನ್ ಕಾಣ್ತಾ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಇದನ್ನು ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವಂತಹ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಬರುತ್ತೆ. ಆಮೇಲೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಅನ್ನು ಕೊಡಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಆರೆಂಜ್ ಮತ್ತು ಯೆಲ್ಲೋ ಅಲರ್ಟ್ಗಳು ಯಾವುದಕ್ಕೆ ಸಂಬಂಧಿಸಿವೆ? Orange and yellow alerts are associated with what? ಉತ್ತರ ಆಪ್ಷನ್ 2, ಹವಾಮಾನ ಎಚ್ಚರಿಕೆಗೆ ಸಂಬಂಧಿಸಿದೆ. ಕರ್ನಾಟಕದಾದ್ಯಂತ ಮಳೆಯಾಗುವ ಸಾಧ್ಯತೆ ಇರುವ ಕಾರಣ ಭಾರತೀಯ ಹವಾಮಾನ ಇಲಾಖೆ IMD yellow alert ಅನ್ನು ಘೋಷಣೆ ಮಾಡಿದೆ. IMDಯ ಕಲರ್ ಕೋಡೆಡ್ ಹವಾಮಾನ ಎಚ್ಚರಿಕೆಗಳ ಬಗ್ಗೆ ನೋಡೋಣ. ತುಂಬಾ ಇಂಪಾರ್ಟೆಂಟು, ವೆರಿ ವೆರಿ ಇಂಪಾರ್ಟೆಂಟು, ಪರೀಕ್ಷೆಯಲ್ಲಿ ಕೇಳಬಹುದು. ಹಾನಿ, ವ್ಯಾಪಕವಾದ ಅಡ್ಡಿ ಅಥವಾ ಜೀವಕ್ಕೆ ಅಪಾಯವನ್ನು ಉಂಟು ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿರುವ ತೀವ್ರ ಅಥವಾ ಅಪಾಯಕಾರಿ ಹವಾಮಾನದ ಬಗ್ಗೆ ಜನರಿಗೆ ಎಚ್ಚರಿಕೆ ನೀಡುವುದು ಇದರ ಉದ್ದೇಶ ಆಗಿದೆ. ಹಾಗಾದರೆ IMDಯ 4 ಬಣ್ಣದ ಸಂಕೇತಗಳು ಯಾವುದು? ಮೊದಲನೇದು ಹಸಿರು ಬಣ್ಣ. ಓಕೆ, ಇದು ಏನನ್ನ ಸೂಚಿಸುತ್ತಂದ್ರೆ ಯಾವುದೇ ಸಲಹೆಯನ್ನ ನೀಡಲಾಗುವುದಿಲ್ಲ ಎನ್ನುವುದನ್ನ ಈ ಒಂದು ಕಲರ್ ಕೋಡ್ ಸೂಚನೆ ನೀಡುತ್ತೆ. ಆಮೇಲೆ ಯೆಲ್ಲೋ ಅಲರ್ಟ್ ಅಥವಾ ಎಚ್ಚರಿಕೆಯಿಂದ ಇರಿ, ಇದು ಏನನ್ನ ಹೇಳುತ್ತಂದ್ರೆ ಹಲವಾರು ದಿನಗಳವರೆಗೆ ವ್ಯಾಪಿಸಿರುವ ತೀವ್ರ ಹಾಗೂ ಕೆಟ್ಟ ಹವಾಮಾನವನ್ನ ಯೆಲ್ಲೋ ಅಲರ್ಟ್ ಸೂಚನೆ ನೀಡುತ್ತದೆ. ದಿನನಿತ್ಯದ ಚಟುವಟಿಕೆಗೆ ಇದು ಅಡಚಣೆಯನ್ನ ಉಂಟು ಮಾಡುತ್ತೆ. ನೆಕ್ಸ್ಟ್ ಮೂರನೇದು ಆರೆಂಜ್ ಅಥವಾ ಅಂಬರ್ ಅಲರ್ಟ್ ಅಥವಾ ಇದಕ್ಕೆ ಸಿದ್ಧರಾಗಿರಿ. ಅಂದ್ರೆ ಆರೆಂಜ್ ಅಲರ್ಟ್ ಅನ್ನ ಅತ್ಯಂತ ಕೆಟ್ಟ ಹವಾಮಾನದ ಎಚ್ಚರಿಕೆಯಾಗಿ ನೀಡಲಾಗಿದ್ದು, ರಸ್ತೆ ಮತ್ತು ರೈಲು ಮುಚ್ಚುವಿಕೆ ಮತ್ತು ವಿದ್ಯುತ್ ಸರಬರಾಜಿನ ಅಡೆತಡೆಗಳೊಂದಿಗೆ ಪ್ರಯಾಣದಲ್ಲಿ ಅಡಚಣೆಯಾಗುವಂತಹ ಸಾಧ್ಯತೆ ಇರುತ್ತೆ. ಯಾವಾಗಂದ್ರೆ ಆರೆಂಜ್ ಅಲರ್ಟ್ ಅನ್ನು ಘೋಷಣೆ ಮಾಡಿದಾಗ. ಆಮೇಲೆ ರೆಡ್ ಅಲರ್ಟ್ ಅಥವಾ ಇದನ್ನ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಾಗತ್ತೆ. ಇದು ಕೂಡ ಅತ್ಯಂತ ಕೆಟ್ಟ ಹವಾಮಾನದ ಪರಿಸ್ಥಿತಿಯಾಗಿದೆ. ಜೀವಕ್ಕೆ ಅಪಾಯವನ್ನು ಉಂಟು ಮಾಡುವ ಸಂದರ್ಭ ಬಂದಾಗ ರೆಡ್ ಅಲರ್ಟ್ ಅನ್ನ ನೀಡಲಾಗುತ್ತದೆ. ಈ ಎಚ್ಚರಿಕೆಗಳನ್ನ ಪ್ರವಾಹದ ಸಮಯದಲ್ಲಿ ಸಹ ನೀಡಲಾಗುತ್ತದೆ. ಭಾರತೀಯ ಹವಾಮಾನ ಇಲಾಖೆ ಅಥವಾ IMD ಇದನ್ನ 1875ರಲ್ಲಿ ಸ್ಥಾಪನೆ ಮಾಡಲಾಗಿದೆ. ಇದು ಭಾರತ ಸರ್ಕಾರದ ಭೂವಿಜ್ಞಾನ ಸಚಿವಾಲಯದ ಏಜೆನ್ಸಿ ಆಗಿದೆ. ಇದು ಹವಾಮಾನ ಅವಲೋಕನಗಳು, ಹವಾಮಾನ ಮುನ್ಸೂಚನೆ ಮತ್ತು ಭೂಕಂಪಶಾಸ್ತ್ರದ ಪ್ರಮುಖ ಸಂಸ್ಥೆಯಾಗಿದೆ. ಮುಂದಿನ ಪ್ರಶ್ನೆ ನೋಡಿ, ಜಪಾನ್ನ ಪ್ರತಿಷ್ಠಿತ ಎಂಜಿನಿಯರಿಂಗ್ ಅಕಾಡೆಮಿಯ ಅಂತಾರಾಷ್ಟ್ರೀಯ ಫೆಲೋ ಆಗಿ ಆಯ್ಕೆಯಾಗಿರುವಂತಹ ಕನ್ನಡಿಗ ಯಾರು? Who is the Kannadiga selected as international fellow of Japan's prestigious engineering academy? ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ನಾವು ಈಗಾಗಲೇ ಸ್ಮಾರ್ಟ್ ಸ್ಟಡಿ ಸರ್ಕಲ್ ವತಿಯಿಂದ ಒಂದು ಮ್ಯಾಗಝಿನ್ಗಳನ್ನು ಬಹುಮಾನವನ್ನ ವಿತರಣೆ ಮಾಡುವಂತಹ ಅಂಗವಾಗಿ ನಿನ್ನೆ ಏಪ್ರಿಲ್ 20ರಂದು ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. 2024ರ ವಿಶ್ವ ಸುಂದರಿ ಪ್ರಶಸ್ತಿ ವಿಜೇತರು ಯಾರು ಅಂತ ನಾವು ಒಂದು ಪ್ರಶ್ನೆಯನ್ನು ಕೇಳಿದ್ವು. ಸುಮಾರು 100ಕ್ಕೂ ಹೆಚ್ಚು ಜನ ಕಮೆಂಟ್ ಬಾಕ್ಸ್ ಅಲ್ಲಿ ಸರಿಯಾಗಿರುವಂತಹ ಉತ್ತರಗಳನ್ನು ಕೊಟ್ಟಿದ್ದಾರೆ. ಅವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿದ್ದೇವೆ. ಅವರು ಯಾರಂದ್ರೆ ವರುಣ್ 13, ಓಕೆ, ವರುಣ್ 13 ಅನ್ನೋರು ಈ ಒಂದು ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ತಿಂಗಳ ಮ್ಯಾಗಝಿನ್ ಅನ್ನ ಗೆದ್ದಿದ್ದಾರೆ. ಇವರಿಗೆ ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಪುಸ್ತಕವನ್ನ ಅಂಚೆ ಮೂಲಕ ಕಳಿಸಲಾಗುವುದು. ನೀವು ಈ ನಂಬರ್ಗೆ ಇದೊಂದು ಸ್ಕ್ರೀನ್ ಶಾಟ್ ಅನ್ನು ತೆಗೆದುಕೊಂಡು ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನೀವು ಈ ಒಂದು ಪುಸ್ತಕವನ್ನ ಗೆದ್ದಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ಆಮೇಲೆ ಏಪ್ರಿಲ್ 21ರ ಪ್ರಶ್ನೆ, ಈ ಒಂದು ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀಡುವುದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಏಪ್ರಿಲ್ ಮ್ಯಾಗಝಿನ್ ಅನ್ನ ಉಚಿತವಾಗಿ ಕಳಿಸಿಕೊಡಲಾಗುವುದು. ಪ್ರಶ್ನೆ ಏನು ಅನ್ನೋದನ್ನ ನೋಡಿ. ಕರ್ನಾಟಕ ರಾಜ್ಯದ ಮುಖ್ಯ ಚುನಾವಣಾ ಅಧಿಕಾರಿ ಯಾರು? ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತೀರಂತ. ಡೈಲಿ, ಓಕೆ, ಡೈಲಿ ಯಾರ್ಯಾರು ಕಮೆಂಟ್ ಮಾಡ್ತೀರಾ ಅವರಲ್ಲಿ ಅಬ್ಸರ್ವ್ ಮಾಡಿ ಪ್ರತಿಯೊಬ್ಬರಿಗೂ ಪುಸ್ತಕ ತಲುಪುವ ಹಾಗೆ ಒಬ್ಬರನ್ನ ಆಯ್ಕೆ ಮಾಡಲಾಗುವುದು. ಪ್ರತಿದಿನ ಕಮೆಂಟ್ ಮಾಡ್ತಾ ಇರಿ. ಓಕೆ, ಕರ್ನಾಟಕ ರಾಜ್ಯದ ಮುಖ್ಯ ಚುನಾವಣಾ ಅಧಿಕಾರಿ ಯಾರು? ನಿಮ್ಮ ಸರಿಯಾದ ಉತ್ತರವನ್ನ ಕಮೆಂಟ್ ಮಾಡಿ ಹಾಗೂ April magazine smart study circle April ಮಾಸಪತ್ರಿಕೆಯನ್ನ price ಆಗಿ ಗೆಲ್ಲಿರಿ. ಆಮೇಲೆ ಇದರ ಉತ್ತರ ಗಮನಿಸಿ. ಕೌಶಿಕ್ ರಾಜಶೇಖರ, ಯೂನಿವರ್ಸಿಟಿ ಆಫ್ ಹೂಸ್ಟನ್ನ ಕಲ್ಲೆನ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ನಲ್ಲಿ ಪ್ರತಿಷ್ಠಿತ ಪ್ರಾಧ್ಯಾಪಕರಾಗಿರುವಂತಹ ಕನ್ನಡಿಗ ಕೌಶಿಕ್ ರಾಜಶೇಖರ್ ಅವರು ಜಪಾನ್ನ ಪ್ರತಿಷ್ಠಿತ ಎಂಜಿನಿಯರಿಂಗ್ ಅಕಾಡೆಮಿಯ ಅಂತಾರಾಷ್ಟ್ರೀಯ ಫೆಲೋ ಆಗಿ ಆಯ್ಕೆಯಾಗಿದ್ದಾರೆ. ಈ ಗೌರವ ವಿದ್ಯುತ್ ಪರಿವರ್ತನೆ ಮತ್ತು ಸಾರಿಗೆಯ ವಿದ್ಯುದೀಕರಣ ಕ್ಷೇತ್ರಕ್ಕೆ ಅವರ ಅತ್ಯುತ್ತಮ ಕೊಡುಗೆಗಳನ್ನು ಗುರುತಿಸುತ್ತದೆ. ಮುಂದಿನ ಪ್ರಶ್ನೆ, ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ 2024ರ ಪಂದ್ಯಾವಳಿಯು ಯಾವ ನಗರದಲ್ಲಿ ನಡೆದಿದೆ? Asian Wrestling Championship 2024 tournament was held in which city? ಉತ್ತರ ಆಪ್ಷನ್ 4, ಬಿಷ್ಕೆಕ್ ನಗರದಲ್ಲಿ. ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ 2024ರ ಪಂದ್ಯಾವಳಿಯು ಕಿರ್ಗಿಸ್ತಾನ್ನ ಬಿಷ್ಕೆಕ್ ನಗರದಲ್ಲಿ ನಡೆದಿದ್ದು, ಈ ಚಾಂಪಿಯನ್ಶಿಪ್ನಲ್ಲಿ ಭಾರತವು ಪದಕಗಳ ಪಟ್ಟಿಯಲ್ಲಿ 4 ಬೆಳ್ಳಿ, 5 ಕಂಚಿನ ಪದಕಗಳೊಂದಿಗೆ ಒಟ್ಟು 9 ಪದಕಗಳೊಂದಿಗೆ 9ನೇ ಸ್ಥಾನದಲ್ಲಿದೆ. ಈ ಪದಕಗಳ ಪಟ್ಟಿಯ ಪೈಕಿ ಜಪಾನ್ ದೇಶ ಮೊದಲನೇ ಸ್ಥಾನ ಹಾಗೂ ಇರಾನ್ ದೇಶ ಎರಡನೇ ಸ್ಥಾನದಲ್ಲಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಹೇಗೆ ತರಿಸ್ಕೋಬೇಕಂದ್ರೆ ಈ ನಂಬರ್ಗೆ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡ್ರಿ.
ಮೌಂಟ್ ರುವಾಂಗ್ ಜ್ವಾಲಾಮುಖಿ ಯಾವ ದೇಶದಲ್ಲಿ ಕಂಡುಬರುತ್ತದೆ? Mount Ruang volcano is found in which country? ನೋಡಿ, ಇದು ಪ್ರಜಾವಾಣಿ ಪತ್ರಿಕೆ. ಓಕೆ, ಪ್ರಜಾವಾಣಿ ಪತ್ರಿಕೆ ಏಪ್ರಿಲ್ 21ರ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿರುವಂತಹ ಆರ್ಟಿಕಲ್ ಆಗಿದೆ, ಗಮನಿಸಬಹುದು. ಇದರ ಉತ್ತರ ಆಪ್ಷನ್ 2, ಇಂಡೋನೇಷ್ಯಾ. ಇಂಡೋನೇಷ್ಯಾದ ಸುಲವೇಸಿ ದ್ವೀಪ ಪ್ರದೇಶದಲ್ಲಿ ಮೌಂಟ್ ರುವಾಂಗ್ ಜ್ವಾಲಾಮುಖಿಯ ಕಾರಣದಿಂದಾಗಿ ಈ ಪ್ರದೇಶದಲ್ಲಿರುವಂತಹ ಸಾವಿರಾರು ಜನರನ್ನ ಸುರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರ ಮಾಡಲಾಗಿದೆ ಅಂತ ವರದಿಯಾಗಿದೆ. ಅತ್ಯಾಧುನಿಕ ಭಾಷಾ ಮಾದರಿ ಲಾಮಾ 3ನಿಂದ ನಡೆಸಲ್ಪಡುವಂತಹ ಮೆಟಾ AI ಅನ್ನ ಪ್ರಾರಂಭಿಸುವುದಾಗಿ ಯಾರು ಘೋಷಣೆ ಮಾಡಿದ್ದಾರೆ? Who has announced to launch Meta AI powered by the state of the art language model Llama 3? ಉತ್ತರ option 3, Mark Zuckerberg. Meta CEO Mark Zuckerberg ತನ್ನ ಕಂಪನಿಯ ಸುಧಾರಿತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಹಾಯಕ ಆಗಿರುವಂತಹ ಮೆಟಾ AI ಅನ್ನು ಬಿಡುಗಡೆ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ. ಇದು ಅತ್ಯಾಧುನಿಕ ಭಾಷಾ ಮಾದರಿಯಾಗಿರುವಂತಹ ಲಾಮಾ 3ನಿಂದ ನಡೆಸಲ್ಪಡುತ್ತದೆ. ಹೊಸ AI ಕೊಡುಗೆಯನ್ನ ಮೆಟಾದ ಜನಪ್ರಿಯ ಅಪ್ಲಿಕೇಶನ್ಗಳಾಗಿರುವಂತಹ ವಾಟ್ಸ್ಆ್ಯಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತು ಮೆಸೆಂಜರ್ಗಳಂತಹ ಇದರಲ್ಲಿ ಬಳಕೆದಾರರ ಅನುಭವವನ್ನು ಹೆಚ್ಚಿಸಲು ಇದನ್ನ ವಿನ್ಯಾಸಗೊಳಿಸಲಾಗಿದೆ. ಹಿಂದೂ ಮಹಾಸಾಗರ ವೀಕ್ಷಣಾ ವ್ಯವಸ್ಥೆಯಾಗಿರುವಂತಹ ಇಂಡೂಸ್ ಎಂಬುದು ಯಾವ ದೇಶಗಳಿಗೆ ಸಂಬಂಧಿಸಿದೆ? Indian Ocean Observing System INDOOS is associated with which countries? ಉತ್ತರ ಆಪ್ಷನ್ 3, ಭಾರತ ಮತ್ತು ಅಮೆರಿಕ ದೇಶಗಳು. ಭಾರತ ಮತ್ತು ಅಮೆರಿಕ ರಾಷ್ಟ್ರಗಳು ಹಿಂದೂ ಮಹಾಸಾಗರ ವೀಕ್ಷಣಾ ವ್ಯವಸ್ಥೆಯಾಗಿರುವಂತಹ ಇಂಡೂಸ್ ಅನ್ನ ಪುನಃ ಸಕ್ರಿಯಗೊಳಿಸಲು ನಿರ್ಧಾರ ಮಾಡಿವೆ. ಇದು 2006ರಲ್ಲಿ ಆರಂಭವಾಗಿದ ನಂತರ ಈ ವ್ಯವಸ್ಥೆಯು ಕೋವಿಡ್-19 ಟೈಮಲ್ಲಿ ಸ್ಥಗಿತಗೊಂಡಿತ್ತು. ಈ ವ್ಯವಸ್ಥೆಯು ಹಿಂದೂ ಮಹಾಸಾಗರದ ಪ್ರದೇಶದ ಭೌಗೋಳಿಕ ಮತ್ತು ಹವಾಮಾನ ಸಂಬಂಧಿ ಅಧ್ಯಯನಗಳನ್ನು ನಡೆಸುತ್ತದೆ. ಇಂಡೂಸ್ನ ವಿಸ್ತೃತ ರೂಪ Indian Ocean Observing System. Supriyo Chakraborty versus Union of India case 2023 ಯಾವುದಕ್ಕೆ ಸಂಬಂಧಿಸಿದೆ? Supriyo Chakraborty versus Union of India case 2023 is associated with what? ಉತ್ತರ ಆಪ್ಷನ್ 1, ಸಲಿಂಗ ವಿವಾಹ. Supriyo Chakraborty versus Union of India case 2023ರಲ್ಲಿ ಮೂಲಭೂತ ಹಕ್ಕುಗಳ 14ನೇ ವಿಧಿಯ ಉಲ್ಲಂಘನೆಯನ್ನು ಉಲ್ಲೇಖಿಸಿ ಸಲಿಂಗ ವಿವಾಹಗಳನ್ನು ಹೊರಗಿಡುವಂತಹ 1954ರ ವಿಶೇಷ ವಿವಾಹ ಕಾಯ್ದೆಯನ್ನು ಪ್ರಶ್ನೆ ಮಾಡಲಾಗಿದೆ. ವಿವಿಧ ಧರ್ಮಗಳ ವ್ಯಕ್ತಿಗಳ ನಡುವೆ ವಿವಾಹಗಳನ್ನು ಅನುಮತಿಸುವಂತಹ ಕಾಯ್ದೆಯ ಹೊರತಾಗಿ ಇದು ಸಲಿಂಗ ದಂಪತಿಗಳಿಗೆ ಈ ನಿಬಂಧನೆಯನ್ನ ವಿಸ್ತರಿಸಿಲ್ಲ. ಸುಪ್ರೀಂ ಕೋರ್ಟ್ ಈ ಸಲಿಂಗ ವಿವಾಹದ ಹೊರಗಿಡುವಿಕೆಯನ್ನ ಎತ್ತಿ ಹಿಡಿದಿದೆ.
LGBTQ+ ಸಮುದಾಯದ ಸಂಬಂಧಗಳನ್ನು ಕಾನೂನುಬದ್ಧವಾಗಿ ಮದುವೆ ಎಂದು ಗುರುತಿಸದೆ ಅವರ ಕಾಳಜಿಯನ್ನು ಪರಿಹರಿಸಲು ಸಮಿತಿಯನ್ನು ಸ್ಥಾಪಿಸಲು ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ನಿರ್ದೇಶನವನ್ನ ನೀಡಿದೆ. ಸ್ಮಾರ್ಟ್ ಸರ್ಕಲ್ನ ಒಂದು 2023ರ ಆಗಸ್ಟ್ನಿಂದ 2024ರ ಏಪ್ರಿಲ್ವರೆಗೆ ಒಟ್ಟು 9 ತಿಂಗಳ ಮ್ಯಾಗಝಿನ್ ಇರುವಂತಹ ಸೆಟ್ ಅನ್ನ ಕಾಂಬೋ ಆಫರ್ನಲ್ಲಿ ಪಡಿಬೇಕಂದ್ರೆ ಒಟ್ಟು 9 ಮ್ಯಾಗಝಿನ್ಗಳು ಬರುತ್ತೆ. ನಾರ್ಮಲ್ ಆಗಿ ನಿಮಗೆ 475 ರುಪೀಸ್ ಆಗುತ್ತೆ. ಇದು ಕಾಂಬೋ ಆಫರ್ನಲ್ಲಿ 425 ರುಪೀಸ್ಗೆ 9 ಮಾಸಪತ್ರಿಕೆಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಪ್ರಶ್ನೋತ್ತರಗಳನ್ನು ಒಳಗೊಂಡಿರುತ್ತವೆ. ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಒಂದು ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ ಈ ಒಂದು ಆಫರ್ ಮೂಲಕ 9 ತಿಂಗಳ ಮ್ಯಾಗಝಿನ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಒಂದ್ಸಲ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಎನ್ಕ್ವೈರಿ ಮಾಡಿ, ಸಿಗ್ಲಿಲ್ಲ ಅಂದ್ರೆ ನಾವು ಹೇಳಿರುವಂತಹ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಮ್ಮ ಕಚೇರಿಯಿಂದ ಅಧಿಕೃತವಾಗಿ ನಿಮ್ಮ ಮನೆ ಬಾಗಿಲಿಗೆ, ಲೈಬ್ರರಿ ಬಾಗಿಲುಗಳಿಗೆ ಅಥವಾ ನಿಮ್ಮ PGಗಳಿಗೆ ಎಲ್ಲಿ ಬೇಕಾದಲ್ಲಿ ನೀವು ಒಂದು ಪೋಸ್ಟ್ ಮೂಲಕ ತರಿಸ್ಕೋಬಹುದು. ಆಲ್ ಓವರ್ ಇಂಡಿಯಾ, ಓಕೆ, ಇಂಡಿಯಾದಲ್ಲಿ ಎಲ್ಲೇ ಕೂತ್ಕೊಂಡಿದ್ರು ಕೂಡ, ಓಕೆ, ಜಮ್ಮು ಕಾಶ್ಮೀರದಲ್ಲಿದ್ದರೂ ಕೂಡ ಅಥವಾ ಮೇಘಾಲಯದಲ್ಲಿದ್ದರೂ ಕೂಡ, ಎಲ್ಲೇ ಮಣಿಪುರದಲ್ಲಿದ್ದರೂ ಕೂಡ ಪೋಸ್ಟಲ್ಲಿ ಕಳಿಸ್ಕೊಡ್ತೇವೆ. ಓಕೆ, ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ಅವರಿಗೆ ಲಿಂಕನ್ನು ಕಳಿಸಲಾಗುವುದು. ಅಲ್ಲಿಂದ ನೀವು ನೇರವಾಗಿ ಟೆಲಿಗ್ರಾಮ್ಗೆ ಜಾಯಿನ್ ಆಗಬಹುದಾಗಿದೆ. ಧನ್ಯವಾದ.